ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತ ಎಲ್ಲ ದೇವ ಜನರಿಗೆ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಮಗೆ ಬಹು ಬಾಯ್ಪಟವಾಗಿರುವಂತಹ ಒಂದು ದೇವರ ವಾಕ್ಯ ಕೀರ್ತನೆ ಇಪ್ಪತ್ಮೂರು ಒಂದು. ದೇವರ ವಾಕ್ಯದಲ್ಲಿ ಬರೆದಿದೆ, ಕರ್ತನು ನನಗೆ ಕುರುಬನು, ಕೊರತೆ ಪಡೆನು. ಅದೇ ಆರನೇ ವಚನದಲ್ಲಿ ಬರೆದಿದೆ, ಶುಭವು ಕೃಪೆಯು ನಮ್ಮನ್ನು ಹಿಂಬಾಲಿಸುವವು. ಪ್ರಿಯ ದೇವ ಜನವೇ, ಶುಭ ಕೃಪೆ ನಮ್ಮೆಲ್ಲರನ್ನ ಹಿಂಬಾಲಿಸುವವು ಎಂಬುದಾಗಿ ಕೀರ್ತನೆಗಾರನಾದ ದಾವೀದನು ಬರೀತಾನೆ. ಶುಭ ಮತ್ತೆ ಕೃಪೆ ಇವೆರಡು ನಮ್ಮ ಹಿಂದೆ ನಡಿಬೇಕಾದ್ರೆ ನಾವು ಕುರುಬನ ಹಿಂದೆ ಇದ್ರೆ ನಮಗೆ ಶುಭ ಕೃಪೆ ಬಂದು ಹೋಗುತ್ತದೆ. ಅನೇಕರು ಶುಭ ಕೃಪೆಗಳು ನಮ್ಮನ್ನು ಹಿಂಬಾಲಿಸಬೇಕೆಂಬುದಾಗಿ ಹೇಳಿ ತಾವು ಅನೇಕ ತಪ್ಪಾದ ಮಾರ್ಗಗಳನ್ನು ಅನುಸರಿಸ್ತಾ ಇದ್ದಾರೆ. ತಾವು ತಪ್ಪಾದ ಆಲೋಚನೆಗಳನ್ನ ಅನುಸರಿಸಿ ಮೇಲ್ ಬರ್ತಾ ಇದ್ದಾರೆ. ಕುಯುಕ್ತಿಗಳನ್ನು ಉಪಯೋಗಿಸಿಕೊಂಡು ಮೇಲ್ ಬರ್ತಾ ಇದ್ದಾರೆ. ಅನೇಕ ದೇವರ ಮಕ್ಕಳು ಅನೇಕ ತಪ್ಪಾದಂತ ಮಾರ್ಗಗಳಲ್ಲಿ ಸಂಪಾದನೆ ಮಾಡ್ತಾ ಇದ್ದಾರೆ. ತಪ್ಪಾದ ಮಾರ್ಗದಲ್ಲಿ ಹಣಗಳನ್ನು ಕೂಡಿಸಿಟ್ಕೊಳ್ತಾ ಇದ್ದಾರೆ. ತಪ್ಪಾದ ರೀತಿಯಲ್ಲಿ ಶ್ರಮೆಗಳು ಪಡ್ತಾ ಇದ್ದಾರೆ. ಇನ್ನೂ ಕೆಲವರು ನಾವು ಮೇಲ್ ಬರಬೇಕು, ಈ ಲೋಕದಲ್ಲಿ ಚೆನ್ನಾಗಿರ್ಬೇಕು, ಐಶ್ವರ್ಯ ಆಸ್ತಿ ಎಲ್ಲವುಗಳನ್ನ ಕೂಡಿಸಿಟ್ಟುಕೊಂಡು ನಾವು ಸುಖ ಜೀವನ ಮಾಡಬೇಕೆಂಬುದಾಗಿ ಹೇಳಿ ಪ್ರಯಾಸ ಪಡುತ್ತಾ ಸ್ಟ್ರಗಲ್ ಪಡುತ್ತಾ ಓಡ್ತಾ ಇದ್ರೆ, ಇನ್ನೂ ಕೆಲವರು ನಮ್ಮ ಹಿಂದೆ ಆಶೀರ್ವಾದ ಬರ್ಬೇಕಂತ ಹೇಳಿ ತಾವು ತಮ್ಮ ಕಣ್ಣು ಮುಂದೆ ತಪ್ಪಾದ ಮಾರ್ಗಗಳನ್ನ ಆರಿಸಿಕೊಂಡು ಓಡ್ತಾ ಇದ್ದಾರೆ. ಕ್ರಿಸ್ತಿಯ ಜನವೇ, ಕ್ರಿಸ್ತನನ್ನು ಅನುಸರಿಸ್ತಾ ಇರುವಂತ ಜನರೇ, ನೀವು ಯಾವುದನ್ನು ಅನುಸರಿಸಿ ಓಡ್ತಾ ಇದ್ದೀರಿ? ನಿಮಗೆ <clears throat> ಲೋಕದಲ್ಲಿ ಆಶೀರ್ವಾದ, ದಯೆ, ಕೃಪೆ, ಮಹತ್ಕಾರ್ಯ ಇವೆಲ್ಲವೂ ನಿಮ್ಮನ್ನು ಹಿಂಬಾಲಿಸಬೇಕು. ಅದು ದೇವರ ಚಿತ್ತ, ಅದು ದೇವರ ಒಂದು ಸಂಕಲ್ಪ. ಆದ್ರೆ ನೀನ್ ಯಾವುದನ್ನು ಹಿಂಬಾಲಿಸ್ತಾ ಇದೀಯಾ? ಕೀರ್ತನೆಗಾರನು ಅನೇಕ ಸಂಗತಿಗಳನ್ನ ಮಾಡುವುದಾಗಿತ್ತು. ದಾವೀದನು ರಾಜನಾಗುವುದಕ್ಕಿಂತ ಮುಂಚೆ ಸಂಸ ಸೌಲನು ಅವನಿಗೆ ತೊಂದರೆ ಕೊಡುವಾಗ, ತೊಂದರೆ ಪಡಿಸುವಾಗ ಅನೇಕ ಸಂಗತಿಗಳನ್ನ ಹಿಂಬಾಲಿಸಿ ಹೋಗ್ಬೋದಾಗಿತ್ತು. ಆದರೆ ಅವನು ದೇವರನ್ನು ಹಿಂಬಾಲಿಸಿದ, ತನ್ನ ಮದಲಿಂಗನಾದಂತ, ತನ್ನ ಕುರುಬನಾದಂತ ದೇವರನ್ನು ಹಿಂಬಾಲಿಸಿದ. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಶುಭ ಕೃಪೆ ಬೇಕು ಅಂತಂದ್ರೆ ಯಾವುದೋ ತಪ್ಪಾದ ಮಾರ್ಗದಲ್ಲಿ ಹೋಗಿ ಪಡ್ಕೊಳ್ಬೇಡಿ, ತಪ್ಪಾದ ಕಾರ್ಯಗಳನ್ನ ಹಿಂಬಾಲಿಸಬೇಡಿ, ಕುಯುಕ್ತಿಗಳನ್ನ ಹಿಂಬಾಲಿಸಬೇಡಿ, ಹೊಟ್ಟೆ ಕಿಚ್ಚುಗಳನ್ನ ಹಿಂಬಾಲಿಸಬೇಡಿ, ತಂತ್ರೋಪಾಯಗಳನ್ನ ಎನಿಸಿ ಮತ್ತೊಬ್ಬರನ್ನ ಕೆಳಗಡೆ ಬೀಳಿಸಿ ನೀ ಬರುವ ಮೇಲೆ ಬರುವುದಕ್ಕಾಗಿ ತಪ್ಪಾದ ಆಲೋಚನೆಗಳು ಮಾಡಿಕೊಳ್ಬೇಡಿ. ಇನ್ನೊಬ್ಬರನ್ನ ತುಳಿದು ಮೇಲೆ ಬರುವುದಕ್ಕೆ ಯೋಚನೆ ಮಾಡಬೇಡಿ. ನಿಮ್ಮ ಮುಂದೆ ಕ್ರಿಸ್ತನಿರಲಿ, ನಿಮ್ಮ ಮುಂದೆ ಮದಲಿಂಗನಿರಲಿ, ನಿಮ್ಮ ಮುಂದೆ ಆ ಕುರುಬನಿರಲಿ. ಯಾರು ಕುರುಬನನ್ನ ಹಿಂಬಾಲಿಸ್ತಾರೋ ಅವರ ಹಿಂದೆ ಯಥಾರ್ಥವಾಗಿ ಒಳ್ಳೆ ಮಾರ್ಗದಿಂದ ಶುಭ ಕೃಪೆ ಹಿಂಬಾಲಿಸ್ತದೆ. ನೀನ್ ಮಾಡುವಂತ ಕೆಲಸದಲ್ಲಿ, ನಿನ್ನ ಪ್ರೊಫೆಷನ್ ನಲ್ಲಿ, ನಿನ್ನ ಸೇವೆಯಲ್ಲಿ ನೀನು ಮದಲಿಂಗನಾದ ಆ ಕುರುಬನನ್ನ ಹಿಂಬಾಲಿಸಬೇಕು, ಉತ್ತಮ ಹೃದಯದಿಂದ ಹಿಂಬಾಲಿಸಬೇಕು. ಆಗ ನಿನ್ನ ಹಿಂದೆ ಸಮಸ್ತವು ಹಿಂಬಾಲಿಸ್ತದೆ. ಇವತ್ತು ನೀನು ನಿನ್ನನ್ನ ವಿಮರ್ಶೆ ಮಾಡಿಕೋ, ನಿನ್ನನ್ನ ಪರೀಕ್ಷಿಸಿಕೋ, ನಿನ್ನ ವೃದ್ಧಿ ಮಾರ್ಗ ಯಾವುದರಿಂದ ಬರ್ತಾ ಇದೆ, ಯಾವುದನ್ನು ಹಿಂಬಾಲಿಸುವುದರಿಂದ ನಿನಗೆ ವೃದ್ಧಿ ಮಾರ್ಗ, ಯಾವುದನ್ನ ಹಿಂಬಾಲಿಸುವುದರಿಂದ ನಿನಗೆ ಒಳ್ಳೆ ಆಶೀರ್ವಾದ ಯಾವುದರಿಂದ ಬರ್ತಾ ಇದೆ. ಇನ್ನೊಬ್ಬರನ್ನ ಕುಯುಕ್ತಿಗಳನ್ನ ಎಣಿಸಿ, ತಂತ್ರೋಪಾಯಗಳನ್ನ ಎಣೆದು, ಮತ್ತೊಬ್ಬರಿಗೆ ತೊಂದರೆ ಕೊಟ್ಟು, ಮತ್ತೊಬ್ಬರ ಹೆಸರು ಕೆಡಿಸಿ ನೀನ್ ಮೇಲ್ ಬರ್ತಾ ಇದೆಯಾ? That means that blessings is not from the Lord. ಆ ಆಶೀರ್ವಾದ ದೇವರಿಂದ ಬಂದಿದ್ದಲ್ಲ. ಆ ಆಶೀರ್ವಾದ ನೀನು ನೀನಾಗಿ ಕುಯುಕ್ತಿಗಳನ್ನು ಉಪಯೋಗಿಸಿಕೊಂಡು, ಕುಯುಕ್ತಿಗಳನ್ನು ಹಿಂಬಾಲಿಸಿಕೊಂಡು, ಸೈತಾನನ ತಂತ್ರೋಪಾಯಗಳನ್ನು ಉಪಯೋಗಿಸಿಕೊಂಡು ನೀನ್ ಮೇಲ್ ಬರ್ತಾ ಇದೆಯಾ. ಆದ್ರೆ ಕುರುಬನನ್ನ ಹಿಂಬಾಲಿಸಿದ್ರೆ ಕುರುಬನು ಹಸಿರುಗಾವಲುಗಳನ್ನು ನಡೆಸ್ತಾನೆ. ಅದರ ಅರ್ಥ ನಿನ್ನ ಜೀವಿತವನ್ನ ಉತ್ತಮವಾದ ಮಾರ್ಗದರ್ಶನದಲ್ಲಿ ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಮೇಲ್ ಬರುವಂತವರು ಅನೇಕ ವಿಧಾನಗಳಲ್ಲಿ ಮೇಲ್ ಬರ್ತಾ ಇದ್ದಾರೆ. ಉದ್ಧಾರ ಆಗುವಂತವರು ಅನೇಕ ಮಾರ್ಗಗಳಲ್ಲಿ ಉದ್ಧಾರ ಆಗ್ತಾ ಇದ್ದಾರೆ. ಮಾತ್ರವಲ್ಲದೆ ಆ ಅತಿಶಯಗಳನ್ನ ಪಡ್ಕೊಳ್ಳುವಂತವರು, ಶ್ರೇಷ್ಠ ಕಾರ್ಯಗಳನ್ನ ಪಡ್ಕೊಳ್ಳುವಂತವರು ಇನ್ನೊಬ್ಬರನ್ನು ತುಳಿದು ಹೇಗೋ ಮಾಡಿಕೊಂಡು ಕುಯುಕ್ತಿಗಳನ್ನ ಉಪಯೋಗಿಸಿಕೊಂಡು ಮೇಲ್ ಬರ್ತಾ ಇದ್ದಾರೆ. ಆದ್ರೆ ಕ್ರೈಸ್ತನ ಆ ರೀತಿ ಆಗಿರಬಾರ್ದು. ದೇವರ ಮಗನೆನಿಸಿಕೊಂಡವನು ಆ ರೀತಿ ಇರಬಾರ್ದು. ಯೇಸುವನ್ನ ಹಿಂಬಾಲಿಸುವವನ ಆ ರೀತಿ ಇರಬಾರ್ದು. ನೀನು ಒಳ್ಳೆಯ ಮಾರ್ಗದಲ್ಲಿಯೇ ನೀನು ಮುಂದೆ ಹೋಗಿ ಆಶೀರ್ವಾದಗಳನ್ನು ಪಡ್ಕೊಳ್ಬೇಕು. ನೀನು ಉತ್ತಮವಾದ ರೀತಿಯಲ್ಲಿ ಪಡ್ಕೊಳ್ಳುವಂಥದ್ದು ನಿಧಾನ ಆದ್ರೂ ಕೂಡ ಶಾಶ್ವತವಾಗಿರುತ್ತೆ. ಆದುದರಿಂದ ಶುಭ ಕೃಪೆ ನಿನ್ನನ್ನು ಹಿಂಬಾಲಿಸಬೇಕಾ? ಶುಭ ಕೃಪೆ ಇರೋದು ದೊಡ್ಡದಲ್ಲ, ಐಶ್ವರ್ಯ ಇರೋದು ದೊಡ್ಡದಲ್ಲ, ಆಶೀರ್ವಾದ ಇರೋದು ದೊಡ್ಡದಲ್ಲ. ಆದ್ರೆ ಆ ಆಶೀರ್ವಾದಗಳನ್ನೆಲ್ಲ ಪಡ್ಕೊಂಡ್ಮೇಲೆ ನೀನ್ ಕುರುಬನಿಂದ ಇದ್ರೆ, ಕುರುಬನು ನಿನಗೆ ಆಶೀರ್ವಾದಗಳು ಕೊಟ್ಟಿದ್ರೆ, ನಾವು ಶುಭವೂ ಕೃಪೆಯು ನಿಮ್ಮ ಹಿಂಬಾಲಿಸುವವು, ಸದಾಕಾಲ ಯೆಹೋವನ ಮಂದಿರದಲ್ಲಿ ವಾಸಿಸಬೇಕು. ನೀನ್ ದೇವರ ಮಂದಿರದಲ್ಲಿ ಮತ್ತೆ ವಾಸಿಸುವಂತ ಕೃಪೆ ಕೊಡಬೇಕು. ತಿರುಗಿ ದೇವರ ಸಮ್ಮುಖದಲ್ಲಿ ನೀನು ವಾಸಿಸಬೇಕು. ತಿರುಗಿ ದೇವರ ಸಮ್ಮುಖಕ್ಕೆ ಬಂದು ಆರಾಧಿಸಬೇಕು. ತಿರುಗಿ ದೇವರ ಸಾನ್ನಿಧ್ಯದಲ್ಲಿ ನೀನು ದೇವರನ್ನ ಕೊಂಡಾಡಬೇಕು. ದೇವರೊಂದಿಗೆ ನಿಕಟವಾದ ಸಂಬಂಧ ಇರಬೇಕು. ದೇವರೊಂದಿಗೆ ಸಭೆಯೊಟ್ಟಿಗೆ ನಿಕಟವಾದ ಸಂಬಂಧ ಇರಬೇಕು. ಅನೇಕರು ಅನೇಕ ಕಾರ್ಯಗಳು ಪಡ್ಕೊಳ್ಳೋದಕ್ಕಾಗಿ ಓಡ್ತಾ ಇದ್ದೇವೆ. ಆದ್ರೆ ಸಭೆಯೊಂದಿಗೆ ಸಹವಾಸ ತಪ್ಪಿ ಹೋಗಿದೆ, ದೇವರೊಂದಿಗೆ ಸಹವಾಸ ತಪ್ಪಿ ಹೋಗಿದೆ. ಅನೇಕರು ದೊಡ್ಡ ವ್ಯಕ್ತಿಗಳಾಗಬೇಕೆಂಬುದಾಗಿ ಓಡ್ತಾ ಇದ್ದೇವೆ, ಆದ್ರೆ ದೇವರೊಂದಿಗೂ ಸಭೆಯೊಟ್ಟಿಗೂ ನಿಕಟವಾದ ಸಂಬಂಧ ಇಲ್ಲ. ಆದ್ರೆ ದೇವರಿಂದ ನಿನಗೆ ಶುಭ ಕೃಪೆ ಬರುವುದಾದ್ರೆ ನೀನ್ ದೇವರ ಮಂದಿರದಲ್ಲಿ ಇರ್ತೀಯ, ಕ್ರಿಸ್ತನೊಟ್ಟಿಗೆ ಇರ್ತೀಯ, ಕುರುಬನಾದಂತ ದೇವರೊಟ್ಟಿಗೆ ಜೀವಿಸ್ತಾ ಇರ್ತೀಯ. ನೀನ್ ತೀರ್ಮಾನ ಮಾಡ್ಕೋ, ನಿನ್ನ ಆಶೀರ್ವಾದ ಯಾವುದು? ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ಅಂದ್ರೆ ಅರ್ಥ, ದೇವರಿಂದ ಬರುವಂತ ಆಶೀರ್ವಾದ ನಿನ್ನ ದೇವರ ಕಡೆಗೆ ನಡೆಸುತ್ತೆ, ಸೈತಾನನಿಂದ ಬರುವಂತ ಆಶೀರ್ವಾದ ನಿನ್ನನ್ನು ಲೋಕಕ್ಕೆ ನಡೆಸುತ್ತೆ. ದೇವರಿಂದ ಬರುವಂತ ಆಶೀರ್ವಾದ ನಿನ್ನನ್ನು ಹೆಚ್ಚು ದೇವರನ್ನ ಕೊಂಡಾಡುವುದಕ್ಕೆ, ದೇವರನ್ನ ಮಹಿಮೆ ಪಡಿಸುವುದಕ್ಕೆ, ದೇವರನ್ನ ಘನಪಡಿಸುವುದಕ್ಕೆ, ದೇವರೊಂದಿಗೆ ಜೀವಿಸುವುದಕ್ಕೆ, ಮತ್ತೆ ಆತನ ರಾಜ್ಯ ಕಟ್ಟುವುದಕ್ಕೆ, ಮತ್ತೆ ದೇವರ ರಾಜ್ಯಕ್ಕಾಗಿ ದುಡಿಯುವುದಕ್ಕೆ, ಮತ್ತೆ ಸಭೆಗೆ ಸರಿಯಾದ ಸಮಯಕ್ಕೆ ಬಂದು ಆರಾಧಿಸುವುದಕ್ಕೆ ಅನುಕೂಲ ಇರುತ್ತೆ. ಸೈತಾನನು ತನ್ನ ಆಶೀರ್ವಾದಗಳನ್ನು ಕೊಡುವುದರ ಮೂಲಕ ನಿನ್ನನ್ನು ದೇವರಿಂದ ದೂರ ಮಾಡ್ತಾನೆ, ದೇವರ ಪ್ರಸನ್ನತೆಯಿಂದ ದೂರ ಮಾಡ್ತಾನೆ, ಸಭೆಯಿಂದ ದೂರ ಮಾಡ್ತಾನೆ, ಸಭೆ ಕಟ್ಟುವುದರಿಂದ ದೂರ ಮಾಡ್ತಾನೆ, ದೇವರ ರಾಜ್ಯ ಕಟ್ಟುವುದರಿಂದ ದೂರ ಮಾಡ್ತಾನೆ. ಯಾವುದಿದೆ? ಎಷ್ಟೋ ಜನರು ತಿಳ್ಕೊಳ್ತೇವೆ, ನನ್ನ ಜೊತೆ ದೇವರಿದ್ದಾರೆ, ನನ್ನ ದೇವರ ರಾಜ್ಯ ಕಟ್ತೀನಿ ಅಂತ. ಸಂಸೋನನಾಗೆ ದೆಲೀಲಳ ಮೇಲೆ ಮಲ್ಕೊಂಡಿರುವಂತವರು, ದೆಲೀಲಳ ತೊಡೆಯ ಮೇಲೆ ಮಲ್ಕೊಂಡಿರುವಂತವರು ಅನೇಕರಿದ್ದೇವೆ. ನಾವು ಲೋಕದಲ್ಲಿ ಲೋಕದ ಕಾರ್ಯಗಳಲ್ಲಿ ಮುಳುಗಿ ಹೋಗಿರುವಾಗ ಸಂಸೋನನ ಹೇಳ್ತಾನೆ, ದೇವರು ನನ್ನೊಂದಿಗಿದ್ದಾನೆ, ದೇವರು ನನ್ನ ಜೊತೆ ಇದ್ದು ನಿಶ್ಚಯ ಅನ್ಕೊಂಡ, ಆದ್ರೆ ದೇವರು ಇರ್ಲಿಲ್ಲ. ಇವತ್ತು ಎಷ್ಟೋ ದೇವರ ಮಕ್ಕಳು ಆಶೀರ್ವಾದ ಪಡ್ಕೊಳ್ಳುವಂತಹ ಭರವಸದಲ್ಲಿ ಐಶ್ವರ್ಯವನ್ನು ಕೂಡಿಸಿಕೊಳ್ಳುವ ಭರದಲ್ಲಿ ದೆಲೀಲಲೆಂಬ ಲೋಕದ ತೊಡೆಯ ಮೇಲೆ ಮಲಗಿದ್ದೇವೆ, ದೆಲೀಲಲೆಂಬ ಪಾಪದ ತೊಡೆ ಮೇಲೆ ಮಲಗಿದ್ದೇವೆ, ದೆಲೀಲಲೆಂಬಂತ ಲೋಕದ ಇಚ್ಛೆಗಳ ಮೇಲೆ ಮಲಗಿದ್ದೇವೆ, ದೆಲೀಲಲೆಂಬ ಕುಯುಕ್ತಿಗಳನ್ನು ಮಾಡಿ ಹೊಟ್ಟೆ ಕಿಚ್ಚುಗಳಲ್ಲಿ ಬಿದ್ದುಕೊಂಡಿದ್ದೇವೆ. ಗೋ ಕರ್ತ ನಿನಗೆ ಹೇಳ್ತಾ ಇದ್ದಾನೆ, ಅದನ್ನು ಬಿಟ್ಟು ಕುರುಬನನ್ನ ಹಿಂಬಾಲಿಸು. ಕುರುಬನು ನಿನ್ನ ಒಳ್ಳೆ ಮಾರ್ಗದಲ್ಲಿ ನಡೆಸ್ತಾನೆ, ಕುರುಬನು ನಿನ್ನನ್ನು ಉತ್ತಮವಾದಂತಹ ಜೀವಿತಕ್ಕೆ ನಡೆಸ್ತಾನೆ. ಅದಕ್ಕೆ ಯೇಸು ಕ್ರಿಸ್ತನು ಹೇಳಿದ್ದು, ನಾನೇ ಒಳ್ಳೆ ಕುರುಬನು, ನನ್ನ ಕುರಿಗಳು ನನ್ನ ಸ್ವರವನ್ನ ಕೇಳಿಸ್ಕೊಳ್ತವೆ. ನಿನ್ಗೆ ದೇವರ ಸ್ವರ ಕೇಳಿಸ್ಕೊಳ್ತಾ ಇದೀಯಾ? ದೇವರ ಸ್ವರ ಕೇಳಿಸ್ಕೊಂಡು ದೇವರ ಪ್ರಕಾರ ಜೀವಿಸ್ತಾ ಇದೆಯಾ? ದೇವರ ವಾಕ್ಯದ ಪ್ರಕಾರ ಜೀವಿಸ್ತಾ ಇದೆಯಾ? ನಿನ್ನ ಆಶೀರ್ವಾದಗಳೆಲ್ಲವೂ ದೇವರಿಂದ ಬಂದಿದ್ದು. ನೀನ್ ಕುರುಬನ ಸ್ವರಕ್ಕೆ ಕಿವಿಗೊಡ್ತಾ ಇಲ್ಲ, ನಿನ್ಗೆ ಇಷ್ಟು ಬಂದಾಗ ಜೀವಿಸ್ತಾ ಇದೆಯಾ ಅಂತಂದ್ರೆ ನಿನಗೆ ಕುರುಬನಿಂದ ಆಶೀರ್ವಾದ ಬರಲಿಲ್ಲ. ಆದ್ರಿಂದ ನೀನ್ ದೇವರ ಸನ್ನಿಧಾನದ ದೂರ ಓಡಿ ಹೋಗ್ತಾ ಇದ್ದಿ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಬಾ ಮತ್ತೆ ದೇವರ ಸನ್ನಿಧಾನಕ್ಕೆ, ಬಾ ದೇವರ ಪಾದಕ್ಕೆ, ದೇವರನ್ನೇ ಹಿಂಬಾಲಿಸು, ಕುರುಬನನ್ನ ಹಿಂಬಾಲಿಸು ಎಂಬುದಾಗಿ ಪ್ರ ನಾನು ನಿಮಗೆ ಆ, ಆಹ್ವಾನವನ್ನು ಕೊಡುತ್ತಾ ನಿಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸಿಕೊಡಿ ಎಂಬುದಾಗಿ ನಿಮ್ಮನ್ನು ಪ್ರೇರೇಪಿಸುತ್ತಾ ನನ್ನ ಪ್ರಸಂಗವನ್ನು ಮುಗಿಸ್ತೇನೆ. God bless you.